ಉಡುಪಿ ಜಿಲ್ಲೆಯ 9ನೇ ಶಿರಿಯಾರ ಗ್ರಾಮ ಪಂಚಾಯತ್ ಇದರ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವು ಸೋಮವಾರ ನಡೆಯಿತು. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ, ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಎ ಕಿರಣ್ ಕುಮಾರ್ ಕೊಡ್ಗಿ ನೂತನ ಗ್ರಾಮ ಪಂಚಾಯತ್ ಕಟ್ಟಡ ಉದ್ಘಾಟಿಸಿ ಶುಭ ಹಾರೈಸಿದರು.
ಒಂದು ಅರ್ಥದಲ್ಲಿ ಗ್ರಾಮ ಪಂಚಾಯತಿಗೆ, ಇಡೀ ಶಿರಿಯಾರ ಗ್ರಾಮ ಪಂಚಾಯತಿಗೆ ಮನೆ ಯಾವುದು ಕೇಳಿದರೆ ಅದು ಗ್ರಾಮ ಪಂಚಾಯತಿನ ಕಟ್ಟಡ ಅಂತ ಅನ್ನೋದು ನಮ್ಮ ಭಾವನೆ. ಎಲ್ಲ ವರ್ಗದ, ಎಲ್ಲ ಧರ್ಮದ, ಎಲ್ಲ ಸಮುದಾಯದ ಜನರು ಕೂಡ ಒಂದಲ್ಲ ಒಂದು ಕಾರಣಕ್ಕೆ ಪಂಚಾಯತಿನ ಅನಿವಾರ್ಯ ಕೆಲಸಗಳಿಗೋಸ್ಕರ ಬರ್ತಾರೆ. ಆ ಸಂದರ್ಭದಲ್ಲಿ ಒಂದು ಒಳ್ಳೆಯ ಗ್ರಾಮ ಪಂಚಾಯತ್ ಅವ್ರನ್ನ ಪ್ರೀತಿಯಿಂದ ಸ್ವಾಗತ ಮಾಡಿ ನಮ್ಮಿಂದ ಏನಾಗಬೇಕು ನಿಮಗೆ ಅಂತ ಕೇಳುವಂಥ ಯಾವುದಾದ್ರೂ ಒಂದು ವ್ಯವಸ್ಥೆ ಇದ್ದರೆ ಅದು ಪಂಚಾಯತ್ಗಳು ಅಂತ ನಾನು ನಂಬಿದ್ದು. ಈ ಹಿನ್ನೆಲೆಯಲ್ಲಿ ಪಂಚಾಯತ್ ಒಂದು ಸರ್ಕಾರ ಅಂತೇಳಿ ನಾವು ಕರಿತೇವೆ. ಗ್ರಾಮ ಪಂಚಾಯತ್ ಅಂದರೆ ಒಂದು ಗ್ರಾಮ ಸರ್ಕಾರ ಅಂತೇಳಿ. ಬೇರೆ ಬೇರೆ ಕಾರಣಕ್ಕೆ ಗ್ರಾಮ ಪಂಚಾಯತ್ಗಳಲ್ಲಿ ಸಮಸ್ಯೆ ಇದೆಯಾ ಕೇಳಿದ್ರೆ ಇದೆ, ಪರಿಹಾರ ಇದೆಯಾ ಕೇಳಿದರೆ ಪರಿಹಾರವೂ ಇದೆ. ಹಾಗಾಗಿ ಗ್ರಾಮ ಪಂಚಾಯತ್ನು ಎಲ್ಲ ಸಾಮಾನ್ಯ ಜನರ ಸವಲತ್ತುಗಳು ಗ್ರಾಮ ಪಂಚಾಯತಲ್ಲಿ ಸಿಗಬೇಕು ಅನ್ನೋದು ಒಟ್ಟು ಆಶಯ. ಈ ಸಂವಿಧಾನದ ಆಶಯ ಹೌದು, ಸರ್ಕಾರದ ಆಶಯ ಹೌದು.
ಈ ಸಂದರ್ಭ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಧೀಂದ್ರ ಶೆಟ್ಟಿ, ಪಿಡಿಒ ದಿನೇಶ್ ಶೆಟ್ಟಿ ಕಂಗಿಬೆಟ್ಟು ದಾನಿಗಳನ್ನು ಸನ್ಮಾನಿಸಲಾಯಿತು.
ಒಂದು ಗಟ್ಟಿ ಚಪ್ಪಾಳೆಯ ಅಭಿನಂದನೆಯನ್ನ ಈ ಸಾಧಕರಿಗೆ ನಾವು ಸಮರ್ಪಿಸಿಕೊಳ್ಳುತ್ತೇವೆ. ನಿಮಗೆ ಒಳಿತಾಗಲಿ.
ಉಪಾಧ್ಯಕ್ಷೆ ಅನಿತಾ, ಕಾರ್ಯದರ್ಶಿ ಸೀತಾರಾಮ, ಗ್ರಾಮ ಪಂಚಾಯತ್ ಸದಸ್ಯರುಗಳು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಬ್ರಹ್ಮಾವರ ತಾಲೂಕು ಅಧ್ಯಕ್ಷೆ ಡಾಕ್ಟರ್ ಸುನೀತಾ ಶೆಟ್ಟಿ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಲ್ಲಿ ವ್ಯವಸ್ಥಿತವಾಗಿ ನಡಿಬೇಕಾದ್ರೆ ಅನೇಕ ತೊಡಕುಗಳು, ತೊಂದರೆಗಳು ಬರುತ್ತೆ. ಅಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿನ ಚುನಾಯಿತ ಮಂಡಳಿಯವರು ಜನಸಾಮಾನ್ಯರಿಗೆ ಸಹಕಾರ ಮಾಡುವ ರೀತಿಯಲ್ಲಿ ಕೆಲಸ ಮತ್ತು ಕರ್ತವ್ಯವನ್ನು ನಿರ್ವಹಿಸಲಿಕ್ಕೆ ಅನುಕೂಲ ಆಗಿ ಗ್ರಾಮ ಪಂಚಾಯತ್ ಕಟ್ಟಡವನ್ನು ಇವತ್ತು ಮಾಡಿದ್ದಾರೆ. ನನಗೆ ಇವತ್ತು ಜಿಲ್ಲಾಧಿಕಾರಿಯವರು ಫೋನ್ ಮಾಡಿ, ದೇಶದ ಪ್ರಧಾನಿಯವರು 28ನೇ ತಾರೀಕಿಗೆ ಉಡುಪಿ ಬರ್ತಾರೆ, ಅದರ ಪೂರ್ವಭಾವಿ ಸಭೆ ಕರೀತೇವೆ 10:30 ಗಂಟೆಗೆ ಅಂತ ಹೇಳಿದರು. ಬೆಂಗಳೂರಲ್ಲಿ ಒಂದು ಚಿಂತನಾ ಸಮಾವೇಶ ನಡೆಯುತ್ತೆ, ಅದೆರಡಕ್ಕೂ ಬರಬೇಕು ಅಂತೇಳಿ ಸುದ್ದಿ ಇತ್ತು. ಆದರೆ ಈ ಪಂಚಾಯತ್ ಅಧ್ಯಕ್ಷ ಸುಧೀಂದ್ರ ಶೆಟ್ಟರವರು ನಾಳೆ ಏನಾದರೂ ಮತ್ತೆ ಗಲಾಟೆ ಮಾಡ್ಬೋದು ಅಂತ ಹೇಳಿ ಅವೆರಡಕ್ಕೆ ಬಾರದೆ ಇವತ್ತು ನೇರವಾಗಿ ಇಲ್ಲಿಗೆ ಬಂದುಬಿಟ್ಟೆ. ಯಾಕಂದರೆ ಇದು ಮೂರನೇ ಸರ್ತಿ ಅವ್ರು ಮುಂದಾಕಿದ್ದು ಬೇರೆ ಬೇರೆ ಕಾರಣಕ್ಕೆ. ಪಂಚಾಯತಿಗೆ ನಾವೆಲ್ಲ ಯಾಕೆ ಸಹಕಾರ ಕೊಡಬೇಕು ಅಂದರೆ, ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಪಂಚಾಯತ್ ಮೂಲ ಕಾರಣ ಆಗುತ್ತೆ. ಇವತ್ತು ಎಲ್ಲ ಜನರನ್ನು ತಲುಪುವಂಥ ಶಕ್ತಿ ಇರುವುದು ಗ್ರಾಮ ಪಂಚಾಯತಿಗೆ. ನಾನು ಸಣ್ಣವನಿದ್ದಾಗ ನನ್ನ ಗ್ರಾಮ ಪಂಚಾಯತಲ್ಲಿ 2 ಹಂಚಿನ ಮನೆ ಇತ್ತು. ಎಷ್ಟು ಹಂಚಿನ ಮನೆ? 2 ಹಂಚಿನ ಮನೆ. ಒಂದು ಹಂಚಿನ ಮನೆಯವರು ಕಾಯಂ ಅಧ್ಯಕ್ಷರಾಗೋರು. ಒಂದು ವೇಳೆ ಅವರಿಗೆ ಆಗದೇ ಇದ್ರೆ ಮತ್ತೊಂದು ಹಂಚಿನ ಮನೆಯವರೇ ಆಗಬೇಕು, ಬೇರೆ ಯಾರಿಗೆ ಅವಕಾಶ ಇಲ್ಲ.
ಇವತ್ತು ಭಾರತದ ಸಂವಿಧಾನಕ್ಕೆ ತಿದ್ದುಪಡಿಯಾಗಿ ಯಾವ ಮಟ್ಟಕ್ಕೆ ಸಾಮಾಜಿಕ ನ್ಯಾಯ ಮತ್ತು ವ್ಯವಸ್ಥೆಗಳು ಬದಲಾವಣೆ ಆಗಿದೆ ಅಂದರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಹೆಚ್ಚು ಕಡಿಮೆ 5995 ಗ್ರಾಮ ಪಂಚಾಯತಿಗಳ ಪೈಕಿ 3,500 ಜನ ಮಹಿಳೆಯರು ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಇವತ್ತು ಕೂತ್ಕೊಂಡಿದ್ದಾರೆ. ಮೀಸಲಾತಿ ಬಂದು ಸಂವಿಧಾನದ ಮೂಲ ಆಶಯ ಇರುವುದು ಸಮಾಜದ ಕೊನೆಯ ಮನುಷ್ಯರಿಗೆ ಅಧಿಕಾರ ಮತ್ತು ಅವಕಾಶದ ಹಂಚಿಕೆ ಆಗಬೇಕು ಅಂತೇಳಿ, ಅಧಿಕಾರ ಮತ್ತು ಅವಕಾಶದ ಹಂಚಿಕೆ ಆಗಬೇಕು ಅಂತೇಳಿ. ಈ ಪಂಚಾಯತಲ್ಲಿ 3,500 ಮಹಿಳೆಯರು ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಕೂತ್ಕೊಂಡಿದ್ದಾರೆ ಅಂದರೆ ನಾವ್ಯಾರು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲದಿರುವಂಥ ಒಂದು ವ್ಯವಸ್ಥೆಗಳಲ್ಲಿ ಬದಲಾವಣೆಗಳಾಗಿದೆ. ಮಹಿಳೆಯರ ಕೈಗೆಲ್ಲ ಅಧಿಕಾರ ಕೊಟ್ಬಿಟ್ರೆ ಹೇಗಾಗತ್ತೆ, ಗಂಡಸರಷ್ಟೇ ಕೆಲಸ ಮಾಡ್ತಾರೆ ಅಂತ ಚರ್ಚೆಗಳು ಬರುತ್ತೆ, ಇಲ್ಲ ಅಂತಿಲ್ಲ. ಆದರೆ ನನ್ನ ಅನುಭವದ ಆಧಾರದಲ್ಲಿ ತುಂಬ ಜನ ಮಹಿಳೆಯರು ಅಧ್ಯಕ್ಷರಾಗಿ ಅತ್ಯುತ್ತಮವಾದಂಥ ಮಾದರಿ ಕೆಲಸವನ್ನು ಮಾಡಿದ್ದಾರೆ. ಒಂದು ಕಾಲದಲ್ಲಿ ದೊಡ್ಡವರು ಮಾತ್ರ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗ್ತಾ ಇದ್ರು. ಇವತ್ತು ಈ ಸಂವಿಧಾನದ ತಿದ್ದುಪಡಿಯಾಗಿ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಬಂದಿರುವಂಥ ಮೀಸಲಾತಿಯಿಂದಾಗಿ ಶ್ರೀಮಂತರ ಮನೆಯ ದನದ ಕೊಟ್ಟಿಗೆಯಲ್ಲಿ ಚಾಕರಿ ಮಾಡುವಂಥ ಪರಿಶಿಷ್ಟ ಜಾತಿಯ ಮಹಿಳೆಯೊಬ್ಬಳು ಬಂದು ಈ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗುವಂಥ ಅವಕಾಶ ಸಂವಿಧಾನ ಮಾಡಿಕೊಟ್ಟಿದೆ. ಅದನ್ನು ಸರಿ ಅಂತಾರೋ ತಪ್ಪಂತಾರೋ ನಂಗೆ ಗೊತ್ತಿಲ್ಲ, ಅದಕ್ಕಿಂತ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯ ವ್ಯವಸ್ಥೆಗಳಾಗಿರುವುದನ್ನು ನಾವೆಲ್ಲ ಕಂಡಿರುವಂಥ ಹಿನ್ನೆಲೆಯಲ್ಲಿ ಸಮಾಜ ಅತ್ಯಂತ ಶಕ್ತಿಯುತವಾದ ಕೆಲಸಗಳನ್ನು ಮಾಡಬೇಕು ಅಂತೇಳಿ ದೇವರಾಜ ಅರಸರು ಒಂದು ಕಾಲ ಒಂದು ಸಾರಿ ಬಹುಮತ ಬಂದಾಗ ಒಂದು ಉದ್ಗಾರ ಮಾಡಿದ್ರಂತೆ. ಏನಂದರೆ, ಅಧಿಕಾರ ಇದ್ದವರು ಅಧಿಕಾರ ಪಡೆದವರು ಅಧಿಕಾರದ ಅವಧಿಯಲ್ಲಿ ನಡೆಯುವ ದಾರಿ, ಕುಡಿಯುವ ನೀರು, ಸಾವು ಬದುಕಿನ ನಡುವೆ ಹೋರಾಡುವ ರೋಗಿ, ನಡೆಯುವ ದಾರಿ, ಕುಡಿಯುವ ನೀರು, ಸಾವು ಬದುಕಿನ ನಡುವೆ ಹೋರಾಡುವ ರೋಗಿ, ಈ ಮೂರು ವಿಚಾರದಲ್ಲಿ ರಾಜಕಾರಣವನ್ನು ತಂದರೆ ಅವ ನಿಜವಾದ ರಾಜಕಾರಣಿ ಆಗೋದಿಲ್ಲ ಅಂತೇಳಿ. ಒಂದು ಸಾರಿ ಅಧಿಕಾರಕ್ಕೆ ಬಂದ ನಂತರ ಅಧಿಕಾರಕ್ಕೆ ಅವಕಾಶ ಸಿಕ್ಕಾಗ ಅಲ್ಲೆಲ್ಲ ಹಿಂದೆ ನಮಗೆ ಉಪದ್ರ ಕೊಟ್ಟಿದ್ದಾರೆ ಅಂತೇಳಿ ಯಾರು ದಾರಿ ಕಟ್ಟಬಾರ್ದು, ಯಾರೋ ನಮಗೆ ತೊಂದರೆ ಕೊಟ್ಟಿದ್ದಾರೆ ಅನ್ನುವ ಕಾರಣಕ್ಕೆ, ನಮ್ಮ ಎದುರು ಸ್ಪರ್ಧೆ ಮಾಡಿದ್ದಾರೆ ಅನ್ನುವ ಕಾರಣಕ್ಕೆ ಕುಡು ನೀರಿಗೆ ಕತ್ತರಿ ಹಾಕಬಾರ್ದು. ಸಾವು ಬದುಕಿನ ನಡುವಿರುವಂಥ ರೋಗಿಗೆ ರಾಜಕಾರಣ ಮಾಡದೆ ನಮ್ಮಿಂದ ಏನು ಸಹಾಯ ಆಗುತ್ತೋ ಅದನ್ನು ಮಾಡಬೇಕು. ಅದೂ ಸೇರಿದಂತೆ ಅಭಿವೃದ್ಧಿಯ ಕೆಲಸಗಳಲ್ಲಿ ರಾಜಕಾರಣವಿಲ್ಲದೆ ಕೆಲಸ ಮಾಡಬೇಕು ಅನ್ನೋದು ಅದರ ಆಶಯಗಳು. ಆ ಹಿನ್ನೆಲೆಯಲ್ಲಿ ನಾವು ಅರ್ಥ ಮಾಡಿಕೊಂಡು ಕೆಲಸಗಳನ್ನು ಮಾಡಿದಾಗ ಈ 92, 93ರಿಂದ ಈ ಸಂವಿಧಾನದ ತಿದ್ದುಪಡಿಯಾಗಿ ಗ್ರಾಮ ಪಂಚಾಯತಿಗಳ ಸಬಲೀಕರಣ ಆದ ನಂತರ ಇವತ್ತಿನವರೆಗೆ ಮಹತ್ತರವಾದಂಥ ಬದಲಾವಣೆಗಳನ್ನು ನಮಗೆ ನೋಡಲಿಕ್ಕೆ ಸಾಧ್ಯ ಆಗಿದೆ. ಅದು ಕೇಂದ್ರ ಸರ್ಕಾರ ಕೊಟ್ಟಿರ್ಬೋದು, ರಾಜ್ಯ ಸರ್ಕಾರ ಕೊಟ್ಟಿರ್ಬೋದು, ಜಿಲ್ಲಾ ಸರ್ಕಾರ ಕೊಟ್ಟಿರ್ಬೋದು, ಗ್ರಾಮ ಪಂಚಾಯತಿಗಳಲ್ಲಾಗುತ್ತೆ.
ಇವತ್ತು ಏನಾದರೂ ಸಣ್ಣ ಸಮಸ್ಯೆಗಳು ಬಂದರೆ MPಗಳನ್ನು ಮಂತ್ರಿಗಳನ್ನು ಹುಡುಕೋದು ಕಷ್ಟ. MPಗಳನ್ನು ಮಂತ್ರಿಗಳನ್ನು ಹುಡುಕೋದು ಕಷ್ಟ. ಪಕ್ಕದಲ್ಲಿರುವಂಥ ಗ್ರಾಮ ಪಂಚಾಯತ್ ಜನರ ಬಳಿ ಹೋಗ್ತಾರೆ ಜನ, ಹೋಗಿ ನಂಗೆ ಇದೊಂದು ಸಮಸ್ಯೆ ಆಗಿದೆ ಅಂತಾರೆ. ಅವನಿಗೆ ಶಕ್ತಿ ಉಂಟೋ ಇಲ್ವೋ ಗೊತ್ತಿಲ್ಲ, ಕೈಲಾದ ಪ್ರಯತ್ನ ಮಾಡ್ತಾನೆ ಅವನು. ಕೂಡಲೇ ಕಿರಣ್ ಕೊಡ್ಗೇರಿಗೆ ಫೋನ್ ಮಾಡಿ, ಕಿರಣ್ ಕೊಡ್ಗೇರಿ ಇಂಥದ್ದೊಂದು ತಾಪತ್ರ ಆಯಿತು, ಏನು ಮಾಡಬೇಕು ಅಂತ ಕೇಳ್ತಾನೆ. ಹಾಲಾಡಿಯವರಿಗೆ ಫೋನ್ ಮಾಡಿ ಏನು ಮಾಡಬೇಕು ಅಂತ ಕೇಳ್ತಾನೆ. ಅಥವಾ ಯಾರಿಗಾದರೂ ಫೋನ್ ಮಾಡಿ ಏನು ಮಾಡಬೇಕು ಅಂತ ಕೇಳ್ತಾನೆ. ಅಂದರೆ ಜನರ ಕೈಗೆ ಮೊದಲು ಸಿಕ್ಕುವುದೇ ಗ್ರಾಮ ಪಂಚಾಯತಿನ ಸದಸ್ಯ. ಆ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದವರು, ನೀವು MP ಆದಂಥ ಚುನಾವಣೆಗಳು ದೇಶದ ಆಧಾರದಲ್ಲಿ ನಡೆದು ಬಿಡುತ್ತೆ. ರಾಜ್ಯದ MLA ಚುನಾವಣೆಗಳು ರಾಜಕೀಯ ಪಕ್ಷ ಮತ್ತು ವ್ಯಕ್ತಿ ಆಧಾರ ನಡೆಯುತ್ತೆ. ಗ್ರಾಮ ಪಂಚಾಯತ್ ಸದಸ್ಯ ಒಬ್ಬ ಪುನರಾಯ್ಕೆ ಆಗಬೇಕಾದ್ರೆ ಅವನಿಗೆ ಪಾರ್ಟಿ, ಪಕ್ಷ, ಜಾತಿ ಯಾವುದು ಸಹಾಯ ಮಾಡೋದಿಲ್ಲ. ಅವ ಜನರ ಮಧ್ಯೆ ಕೆಲಸ ಮಾಡಿದರೆ ಮಾತ್ರ ಮತ್ತೊಮ್ಮೆ ಆಯ್ಕೆ ಆಗಲಿಕ್ಕೆ ಅವಕಾಶಗಳಾಗುತ್ತೆ. ಇದು ನಾವು ಕಂಡುಕೊಂಡಿರುವಂಥ ಸತ್ಯ. ಆ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯನಾಗುವುದು ಕಠಿಣ, ಅದು ನಿಭಾಯಿಸುವುದು ಕಠಿಣ ಅಂತ ಅನಿಸುವಷ್ಟರ ಮಟ್ಟಿಗೆ ಇವತ್ತಿನ ಪಂಚಾಯತ್ ವ್ಯವಸ್ಥೆಗಳು ಇದೆ. ದಿಲ್ಲಿಯಿಂದ ಆಡಳಿತ ಅಲ್ಲ, ಹಳ್ಳಿಯಿಂದ ಆಡಳಿತ. ದಿಲ್ಲಿಯವರು ಏನು ಮಾಡಬೇಕು ಅಂತ ಇಲ್ಲಿ ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ. ನಿಮ್ಮೂರಿನ ಗ್ರಾಮ ಸಭೆಯಲ್ಲಿ, ನಿಮ್ಮೂರಿನ ವಾರ್ಡ್ ಸಭೆಯಲ್ಲಿ, ನಿಮ್ಮೂರಿನ ಸಾಮಾನ್ಯ ಸಭೆಗಳಲ್ಲಿ ನೀವು ಕೂತ್ಕೊಂಡು ಇಲ್ಲಿ ಅಂಗನವಾಡಿ ಆಗಬೇಕು, ಇಲ್ಲಿ ರಸ್ತೆ ಆಗಬೇಕು, ಇಲ್ಲಿ ಸೇತುವೆ ಆಗಬೇಕು ಅಂದರೆ ನಾವು ಯಾರು ಸರ್ಕಾರದಲ್ಲಿದ್ದವ್ರನ್ನು ಬದಲಾಯಿಸೋದಿಲ್ಲ. ನಿಮ್ಮ ಅಭಿಪ್ರಾಯಕ್ಕೆ ನಮ್ಮ ಅಭಿಪ್ರಾಯವನ್ನು ಕೊಡ್ತೇವೆ. ಆದರೆ ಗ್ರಾಮ ಸಭೆ ಸಮರ್ಪಕವಾಗಿ ನಡಿಬೇಕು. ಗ್ರಾಮ ಸಭೆ ಬಂದು ಒಂದು 300 ಜನ ಕೂತ್ಕೊಂಡ್ರೆ ಗ್ರಾಮ ಸಭೆಯಲ್ಲಿ ಆ 300 ಜನರಲ್ಲಿ ಯಾವ ಸವಲತ್ತು ಯಾರಿಗೆ ಕೊಡಬೇಕು ಅನ್ನೋದು ತೀರ್ಮಾನ ಆಗಬೇಕು ಅನ್ನೋದಕ್ಕೋಸ್ಕರ ಗ್ರಾಮ ಸಭೆ. ದುರಾದೃಷ್ಟಕ್ಕೆ ಅದು ಎರಡು ರಾಜಕೀಯ ಪಕ್ಷಗಳ ಜಗಳದ ಸಭೆಯಾಗಿ ಅಲ್ಲಲ್ಲಿ ಮಾರ್ಪಾಟಾಗಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಅದಲ್ಲ, ಗ್ರಾಮ ಸಭೆಗಳು ಗ್ರಾಮದ ಅಭಿವೃದ್ಧಿಗೋಸ್ಕರ, ಜನರದ ಅಭಿವೃದ್ಧಿಗೋಸ್ಕರ ನಡೆದಾಗ ಮಾತ್ರ ಆ ಗ್ರಾಮ ಸಭೆ ಅರ್ಥಪೂರ್ಣವಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಿಕೊಂಡಂಥ ದಿವಸಗಳ ಮಧ್ಯೆ ಇವತ್ತು ಶಿರಿಯಾರದಲ್ಲಿ ಈ ಪಂಚಾಯತಿನ ಕಟ್ಟಡ ಆಗಿದೆ. ಈ ಪಂಚಾಯತ್ ಕಟ್ಟಡಕ್ಕೆ ವರದಿಯನ್ನು ನಾನು ನೋಡಿದೆ. ಪಂಚಾಯತ್ ಕಟ್ಟಡಕ್ಕೆ ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ನಂಗೆ ಗೊತ್ತಿಲ್ಲ. ಸುಧೀಂದ್ರ ಶೆಟ್ಟರು ಮತ್ತು ಅವರ ತಂಡ, ನಮ್ಮ ಪ್ರದೀಪ್ ಬಲ್ಲಾಳ್ರು ಹೆಚ್ಚು ಕಡಿಮೆ ಜಿಲ್ಲೆ ನನ್ನ ಆಫೀಸಿಗೆ ಒಂದು 5 ಸರ್ತಿ ಆದರೂ ಬಂದಿದ್ದರು, MRPL ಅವರಿಂದ ಸ್ವಲ್ಪ ಹಣ ಕೊಡಿಸಿ ಅಂತೇಳಿ. ಹಾಗಾಗಿ ಹಳೆಯ ಬಾಕಿಗೆ ಏನಾದರೂ ಚುಕ್ತ ಮಾಡಲಿಕ್ಕೆ ಆಗಲಿಕ್ಕೆ ನನ್ನ ಕೈಯಿಂದ ಏನಾದರೂ ಪ್ರಯತ್ನ ಮಾಡೋದಾದರೆ ಅದನ್ನು ಅತ್ಯಂತ ಪ್ರೀತಿಯಿಂದ ನಾವೆಲ್ಲ ಮಾಡ್ತೇವೆ. ಮಾನ್ಯ ಶಾಸಕರಾದ ಕಿರಣ್ ಕೊಡ್ಗೆ ಅವರು ವೇದಿಕೆಯಲ್ಲಿದ್ದಾರೆ. ಹಾಲಾಡಿಯವರ ನಂತರ ಕುಂದಾಪುರ ಕ್ಷೇತ್ರಕ್ಕೆ ಎಲ್ಲರನ್ನೂ ಒಟ್ಟುಗೂಡಿಸಿಕೊಂಡು ಹೋಗಬಲ್ಲಂಥ ವ್ಯಕ್ತಿ ಯಾರಂತ ಹುಡುಕಿದಾಗ ನಮಗೊಂದೇ ಸಿಗುವುದು ಹೆಸರು, ಇಂದು ಅದೇ ಮುಂದೂ ಅದೇ, ಕಿರಣ್ ಕೊಡ್ಗೆಯವರು, ಕಿರಣ್ ಕೊಡ್ಗೆಯವರು, ಕಿರಣ್ ಕೊಡ್ಗೆಯವರು ಅಂತೇಳಿ.
ಒಳ್ಳೆಯ ಸಮಾರಂಭವೂ ಒಳ್ಳೆಯದಾಗಿದೆ, ಕಟ್ಟಡ ಸಹ ಒಳ್ಳೆಯದಾಗಿದೆ. ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಇಡೀ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸದಸ್ಯರು ಸೇರಿ ಈ ಪಂಚಾಯತ್ ಕಟ್ಟಡವನ್ನು ಪ್ರಾರಂಭ ಮಾಡಿ ಅದನ್ನು ಒಂದು ಒಳ್ಳೆಯ ಉದ್ದೇಶಕ್ಕೆ ಇವತ್ತು ಸಾರ್ವಜನಿಕವಾಗಿ ಸಮರ್ಪಣೆ ಸಹ ಆಗಿದೆ.
ಪಂಚಾಯತ್ ವ್ಯವಸ್ಥೆಯಲ್ಲಿ ಚುನಾವಣೆಯ ಒಟ್ಟಿಗೆ ಒಂದು ರಾಜಕೀಯ ಇರ್ತದೆ, ಇದರಲ್ಲಿ ಚಿಹ್ನೆ ಇಲ್ಲ ಪಂಚಾಯತ್ನಲ್ಲಿ, ಆದರೂ ರಾಜಕೀಯ ಆಗ್ತದೆ. ಆದರೆ ಪಂಚಾಯತ್ ಚುನಾವಣೆ ಆದ ನಂತರ ಯಾವ ರಾಜಕೀಯವನ್ನು ಪಕ್ಷವನ್ನು ನೋಡದೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಕೆಲಸ ಮಾಡಿದರೆ ಖಂಡಿತ ಆ ಗ್ರಾಮದ ಅಭಿವೃದ್ಧಿ ಖಂಡಿತ ಆಗಲಿಕ್ಕೆ ಸಾಧ್ಯ ಇದೆ. ನಮಗೂ ಶಾಸಕರಿಗೆ ಗ್ರಾಮದ ಎಲ್ಲ ತೊಂದರೆಗಳ ಸಮಸ್ಯೆಗಳ ಅರಿವಿರುವುದಿಲ್ಲ. ಇದನ್ನೆಲ್ಲ ನಮ್ಮ ಗಮನಕ್ಕೆ ತರುವುದು ಸ್ಥಳೀಯ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು. ಆದ್ದರಿಂದ ಈ ಗ್ರಾಮದ ಅಭಿವೃದ್ಧಿ ಏನಾಗಬೇಕಾದರೂ ಈ ಗ್ರಾಮ ಪಂಚಾಯತಿನ ಸದಸ್ಯರ ಕೆಲಸದಲ್ಲಿದೆ. ತಾವೆಲ್ಲ ಒಳ್ಳೆಯ ಮನಸ್ಸಿನಿಂದ ಈ ಪಂಚಾಯತಿನ ಕೆಲಸವನ್ನು, ಜನರ ಸಮಸ್ಯೆಯನ್ನು ತಾವು ಅರಿತು ನಾವು ನ್ಯಾಯಪರವಾಗಿ ಕಾನೂನಿನ ಪರವಾಗಿ ಕೆಲಸವನ್ನು ಮಾಡಿ ಈ ಗ್ರಾಮದ ಅಭಿವೃದ್ಧಿಯನ್ನು ತಾವೆಲ್ಲ ಸೇರಿ ಮಾಡಬೇಕಂತೇಳಿ ಹೇಳಿ ಈ ಇಡೀ ಕಾರ್ಯಕ್ರಮಕ್ಕೆ ನೀವು ಒಳ್ಳೆಯ ಉದ್ದೇಶ ಇಟ್ಟು ಮಾಡಿದ್ದೀರಿ. ನಿಮಗೆಲ್ಲ
ಸಿರಿಯಾರ ಗ್ರಾಮ ಪಂಚಾಯತ್ 1982ರಲ್ಲಿ ಕೊಳಕೆಬೈಲು ಚಂದ್ರಶೆಟ್ಟಿಯವರು ಮತ್ತು ಸಿರಿಯಾರ ಮೇಲ್ಮನೆ ಕುಸುಲ್ ಶೆಟ್ಟಿಯವರು ಉಪಾಧ್ಯಕ್ಷರಾಗಿದ್ದರು, ಅವರು ಅಧ್ಯಕ್ಷರಾಗಿದ್ದರು ಚಂದ್ರಶೆಟ್ಟರು. ಆವಾಗಿನ ಕಾಲದಲ್ಲಿ ಅದೊಂದು ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಿದ್ದಾರೆ. ಆದರೆ ಈಗಿನ ವ್ಯವಸ್ಥೆಯಲ್ಲಿ ಅದು ಚಿಕ್ಕದಾಗಿದ್ದು, ಅದು ಹಂಚಿಂದಾಗಿದ್ದು ಹಾಗೂ ಈ ಪಂಚಾಯತ್ನಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ತುಂಬ ಕಷ್ಟವಾಗ್ತಿತ್ತು. ಆದ್ದರಿಂದ ನಾವು ಈ ಬಿಲ್ಡಿಂಗನ್ನು ಕೈಗೊಳ್ಳಲಾಗಿತ್ತು. ಈ ಬಿಲ್ಡಿಂಗನ್ನು ಕೈಗೊಳ್ಳುವಾಗ ನಮ್ಮ ಜಾಗ ನಮ್ಮ ಹೆಸರಲ್ಲಿಲ್ಲ, ಪಂಚಾಯತ್ ಹೆಸರಲ್ಲಿ ರೆಕಾರ್ಡ್ ಇರಲಿಲ್ಲ. ಆದರೆ ಆ ಜಾಗವು ಗುಂಡು ಬಂಡಾರ ಮನೆಯ ಅವರ ಜಾಗ ಸ್ವಾಧೀನದಲ್ಲಿತ್ತು. ಆವಾಗ ನಾವು ಅದನ್ನು RTC ಮಾಡ್ಕೊಂಡಿವಿ. ಆದರೆ ಅವರು ನಮಗೆ ಒಳ್ಳೆಯ ಸಹಕಾರ ಮಾಡಿದ್ದಾರೆ. ಅನಂತರ ನಾವು ಬಿಲ್ಡಿಂಗಿನ ಪ್ಲ್ಯಾನನ್ನು ಎಸ್ಟಿಮೇಟ್ ಮಾಡಬೇಕಂತ ಒಂದು ಐಡಿಯಾ ಮಾಡಿತ್ತು. ಆವಾಗ ಶ್ರೀನಿವಾಸ್ ಶೆಟ್ಟರ ಹತ್ರ ಹೋಗಿದ್ದಾಗ ಶ್ರೀನಿವಾಸ್ ಶೆಟ್ಟರು ಶಿಫಾರಸಿನ ಲೆಟ್ರಿನ ಮೇರೆಗೆ ಈಶ್ವರಪ್ಪನವರು ನಮಗೆ 10 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟರು. ಆ 10 ಲಕ್ಷ ಬಂತಲ್ಲ ನೋಡುವ ಅಂತ ಹೇಳಿ ಒಂದು ಶಿಲಾನ್ಯಾಸವನ್ನು ಮಾಡಿದೆವು. ಶಿಲಾನ್ಯಾಸ ಮಾಡಿದ ನಂತರ ಸುಮನ್ ಅಂತ PD ಅವರು ಇದ್ದರು ಆವಾಗ. ಇದು RTC ಆಗುವಾಗ ಸತೀಶ್ ಅವರು ಇದ್ದರು. ನೆಕ್ಸ್ಟು ದಿನೇಶ್ ಶೆಟ್ಟರು ಬಂದರು. ದಿನೇಶ್ ಶೆಟ್ಟರು ಬಂದಾಗ ನರೇಗಾ ಯೋಜನೆ ಅಡಿಯಲ್ಲಿ ನಾವು ಕೈಗೊಂಡು ಕೆಲಸ ಕಾಮಗಾರಿಯನ್ನು ಮುಂದುವರಿಸಿದೆವು. ಮುಂದುವರಿಸಿ ಒಂದು ಹಂತದಲ್ಲಿ ಬಂತಾಗ ಇದನ್ನು ಮಾಡೋದು ತುಂಬ ಕಷ್ಟ ಇದೆ, ಏನು ಮಾಡೋದು ಅಂತ ಒಂದು ಆಲೋಚನೆ ಮಾಡುವಾಗ ಒಂದು ದಿವಸ ಅಶೋಕ್ ಪ್ರಭು ಅವರಿಗೆ ಫೋನ್ ಮಾಡಿದೆ. ನೋಡಿಯಪ್ಪ, ನಮ್ಮದು ನೆಲದ ವ್ಯವಸ್ಥೆಗೆ ಏನಾದರೂ ಒಂದು ಟೈಲ್ಸಿಗೆ ಏನಾದರೂ ಸ್ವಲ್ಪ ನೀವು ಒಂದು ಸಹಾಯ ಮಾಡಬೇಕಾಗ್ತದೆ ಪಂಚಾಯತಿಂದ ವ್ಯವಸ್ಥೆ ತುಂಬ ಕಷ್ಟ ಇದೆ, ನೀವು ಏನಾದರೂ ಒಂದು ಜೈ ಗಣೇಶಿಂದ ಮಾಡಬೇಕಂತ ಹೇಳಿದೆ. ಹೇಳಿದ್ಕೊಳ್ಳೆ ಆಯ್ತು, ಎಸ್ ಮಾಡ್ತೀನಿ ನಾನು, ಅದು ಎಷ್ಟಂತ ಹೇಳು, ಅಲ್ಲಿ ಇಂಥ ಅಂಗಡಿ ಹೋಗು ನೋಡು ಅಂತ ಹೇಳಿದರು. ಕಡಿಕೆ ಅವರು ನಮ್ಮ ಸಹಕಾರ ಕೊಟ್ಟರು. ಸಹಕಾರ ಕೊಟ್ಟಾಗ ಟೈಲ್ಸಿನ ವ್ಯವಸ್ಥೆ ಆಯ್ತಲ್ಲ, ನೋಡುವ ಮತ್ತೆ ಮುಂದೆ ನೋಡುವ ಅಂತ ಹೇಳಿ ನಾವು ಸಿರಿಯಾರ ವ್ಯವಸಾಯ ಸಹಕಾರಿ ಬ್ಯಾಂಕಿನ ಪ್ರದೀಪ್ ಬಳ್ಳಾಡ್ರು ಮತ್ತು ಸದಸ್ಯರೆಲ್ಲರ ಹತ್ರ ಕೇಳಿದಾಗ ಅವರು ನಾವು ಸ್ವಲ್ಪ ಕಿಂಚಿತ್ ಏನಾದರೂ ಕೊಡ್ತೀವಿ ಅಂತ ಹೇಳಿದ್ರು. ಅವರು ಸ್ವಲ್ಪ ಸಹಾಯ ಮಾಡಿದ್ರು. ಆವಾಗ ನಮ್ಮ ಕಿರಣ್ ಕುಮಾರ್ ಶೆಟ್ಟರು ಸದಸ್ಯರಾಗಿದ್ದರು. ಅವರು ನಾನಿದ್ದೇನೆ, ನೀವು ಏನು ಹೆದರೋದು ಬೇಡ, ನಾನು ಸ್ವಲ್ಪ ಸಹಾಯ ಮಾಡ್ತೀನಿ ಅಂತರು. ಎಲ್ಲ ಆಯಿತು. ಒಂದು ಹಂತದಲ್ಲಿ ಸಣ್ಣ ಪುಟ್ಟದಲ್ಲಿ ಬಂತು. ಸರ್ಕಾರದಿಂದ ಬರುವುದರಲ್ಲಿ ವರ್ಗ 1 ಮತ್ತು 15ನೇ ಹಣಕಾಸಿನಲ್ಲಿ ಸ್ವಲ್ಪ ಇದು ಮಾಡಿತ್ತು. ಇನ್ನು ಏನು ಮಾಡುವುದಂತ ಒಂದು ಆಲೋಚನೆ ಮಾಡಿ ಎಲ್ಲ ಆಯಿತು. ಬೋರ್ಡ್ ಬರೀಲಿಕ್ಕೆ ನಮ್ಮ ಹತ್ರ ಹಣ ಇಲ್ಲ. ಬೋರ್ಡ್ ಬರಿಬೇಕು, ಪೇಂಟಲ್ಲಿ ಬರುವುದು ನನಗೆ ಇಷ್ಟ ಇಲ್ಲ, ಏನು ಮಾಡೋದಂತ ಒಂದು ವಾರದಿಂದ ತುಂಬ ತಲೆ ಬಿಸಿ ಮಾಡ್ಕೊಳ್ತಿದ್ದೆ. ಆವಾಗ ಮಹೇಂದ್ರ ಹೇಳ್ತಿದ್ದ, ತಮ್ಮ ಏ ಮರೆಯ ನೀವು ಪೇಂಟ್ ಹಂಗಾರು ಬರ್ಸ್ ಮರೆ, ಮತ್ತೆ ಇಲ್ದಿದ್ದೆಲ್ಲ ಮಾಡಬೇಡ ಅಂತ. ಆವಾಗ ಒಂದು ದಿವಸ ಲಾಸ್ಟ್ ಫೈನಲ್ ಮೀಟಿಂಗೆಲ್ಲ ಮಾಡಿ ಕಾರ್ಯಕ್ರಮ ಯಾವ ಥರ ಮಾಡೋದು ಏನು ಮಾಡೋದು ಅಂತ ಆಲೋಚನೆ ಮಾಡುವಾಗ ಎಲ್ಲರೂ ಬಂದರು. ಎಲ್ಲರೂ ಬಂದಾಗ ಮಾತಾಡಿದೆ, ಎಲ್ಲ ತೋರಿಸ್ದೆ, ನೋಡಿ ಇದಕ್ಕೊಂದು ಬೋರ್ಡಿ ಮಾರ್ರೆ 45,000 ರೂಪಾಯಿ ಆಯ್ತು, ಏನು ಮಾಡೋದಂತ ಗೊತ್ತಿಲ್ಲ, ಎಂತ ಮಾಡೋದು. ಆವಾಗ ನಮ್ಮ ಮಿತ್ರರಾದ ಗಣೇಶ್ ಅವರು, MK ಅವರು ಹೇಳಿದ್ರೆ, ನಾನೊಂದು 10,000 ರೂಪಾಯಿ ಕೊಡ್ತೇನೆ ಮಾರ್ರೆ, ನೀನು ತಲೆ ಬಿಸಿ ಮಾಡ್ಕೊಂಡ್ಕೊಂಡ್ರೆ ನನಗೆ ತಲೆ ಬಿಸಿ ಆಗ್ತಿತ್ತು, ಒಂದು 10,000 ಕೊಡ್ತೀನಿ ಅಂದ್ರೆ. ಅಷ್ಟೊತ್ತಿಗೆ ಉಮೇಶ್ ಬಂಗೇರ ಹೇಳಿದ್ರು, ನಾನೊಂದು 15,000 ಕೊಡ್ತೀನಿ ಅಂದರು. ರಿಕ್ಷಾದವರು ನಾನು ಕೊಡ್ತೀನಿ ಅಂದರು. ಅದಕ್ಕೆ ನನ್ನ ದೋಸ್ತಿಯಾದ ಮಂಜಾ ಶೆಟ್ಟಿ, ಲೋಕೇಶ್ ಅವ್ರು ನಾನು ಕೊಟ್ಟು 45,000 ರೂಪಾಯಿಯನ್ನು ಬೋರ್ಡಿಗೆ ಕೊಟ್ಟರು. ಆ ಲೆಕ್ಕಾಚಾರದಲ್ಲಿ ಮಾಡುವಾಗ ಫಂಕ್ಷನ್ ಸಿಂಪಲ್ ಆಗಿ ಮಾಡುವುದು ನನ್ನ ಹತ್ರ ಎಲ್ಲ ತುಂಬ ಈಗಲೇ ಅದಕ್ಕೆ ಹಾಕ್ಕೊಂಡಿದ್ದೇನೆ, ಮತ್ತೆಲ್ಲ ಸಮಸ್ಯೆ ಇದೆ, ಕಾಂಟ್ರಾಕ್ಟರ್ ಕೊಡಬೇಕು, ಏನು ಮಾಡೋದು ಅಂತ ಆಲೋಚನೆ ಮಾಡ್ತಿರುವಾಗ ಎಲ್ಲರೂ ಮಾತಾಡೋದು ಫಂಕ್ಷನ್ ನೋಡುವ, ನಾವೆಲ್ಲ ಚಿಂಚಿತ್ ಕಿಂಚಿತ್ ಅಂತ ಸ್ವಲ್ಪ ಸ್ವಲ್ಪ ಕೊಡ್ತೇನೆ ಅಂದರೆ ಫಂಕ್ಷನಿಗೆ ಎಲ್ಲದಕ್ಕೂ ಅರೇಂಜ್ಮೆಂಟ್ ಆಗಿದೆ. ಸಣ್ಣ ಮಟ್ಟದಲ್ಲಿ ಮಾಡಲಿಕ್ಕೆ ಹೋಗಿ ದೊಡ್ಡ ಮಟ್ಟದಲ್ಲಿ ಆಗಿದೆ. ಎಲ್ಲದೂ ಸಂತೋಷವಾಗಿ ತೃಪ್ತಿಯಾಗಿ ಗ್ರಾಮದವರಿಗೆ ಎಲ್ಲರಿಗೂ ಮನಸ್ಸಿಕ್ಕುವ ರೀತಿಯಲ್ಲಿ ನಡೆದಿದೆ. ಇದಕ್ಕೆ ಎಲ್ಲದಕ್ಕೂ ಕಾರಣ ನೀವು ಗ್ರಾಮಸ್ಥರು. ಯಾಕಂದರೆ 13 ಜನರಲ್ಲಿ ಆಯ್ಕೆ ಮಾಡಿದ್ದೀರಿ ನೀವು. 13 ಜನರು ಸೇರಿ ನೀವು ಗ್ರಾಮಸ್ಥರ ಆಯ್ಕೆ ಮಾಡಿದ್ರಿ. 13 ಜನರಲ್ಲಿ 12 ಜನ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ನಿಮ್ಮ ಗ್ರಾಮಸ್ಥರಿಗೆ ನಾನು ಕೃತಜ್ಞತೆ ಹೇಳಬೇಕು. ಮತ್ತು ನನಗೆ ರಾಜಕೀಯವಾಗಿ ಅಪ್ಪನಣ್ಣನೊಟ್ಟಿಗೆ ನಾನು ಬಂದವ. ಆಗ ಗ್ರಾಮ ಸಭೆ ಆಗ್ತಿರುವಾಗ, ಪಂಚಾಯತ್ ಆಗ್ತಿರುವಾಗ ರಾಮಣ್ಣ ಅಂಗಡಿ ಬೆಂಚಲ್ಲಿ ಕೂತ್ಕೊಳ್ತಿದ್ದೆ. ನಂತರ ನಾನು ಅವರಲ್ಲಿ ಬೈಕಲ್ಲಿ ಕೂತ್ಕೊಂಡು ಹಿಂದ್ಗಡೆ ಹೋಗ್ತಾ ಇದ್ದೆ. ನಂತರ ಅವರು ತಾಲೂಕು ಪಂಚಾಯತ್ ಮೆಂಬರ್ ಆದರು. ಅವ್ರ ನಂತರ ನಿಧಾನ ಹೊಂದಿದ ನಂತರ ನಾನು ಈ ವಾರ್ಡಲ್ಲಿ ಸ್ಪರ್ಧಿಸಿದೆ. ನಂತರ ಕಾಲಕ್ರಮೇಣ ಆ ವಾರ್ಡಿಗೆ ಹೋದೆ, ಅಲ್ಲೂ ನನಗೆ ಪ್ರೋತ್ಸಾಹ ಕೊಟ್ಟಿದ್ದರು. ಅದಕ್ಕೆಲ್ಲ ಕಾರಣ ಮಾಜಿ ಶಾಸಕರಾದ ಶ್ರೀನಿವಾಸ್ ಶೆಟ್ಟರು. ಯಾಕಂದರೆ ನಮಗೆ ಅನುದಾನ ಕೊಡ್ತಿದ್ರು, ಮತ್ತು ತಾಲೂಕು ಪಂಚಾಯತ್ ಮೆಂಬರು, ಜಿಲ್ಲಾ ಪಂಚಾಯತ್ ಮೆಂಬರು ಎಲ್ಲರೂ ಫೋಟಿವ್ ಆಗಿ ಮಾಡಿದರು. ಮತ್ತು ನಮ್ಮ ಊರಿನಲ್ಲಿ ಗ್ರಾಮದಲ್ಲಿ ಇಲೆಕ್ಷನ್ ಆದ 3 ದಿನದಲ್ಲಿ ನಂತರ ನಮ್ಮದು ಯಾವುದೇ ಒಂದು ಪಕ್ಷ ಇರಲಿಲ್ಲ, ಒಂದು ಸ್ವಚ್ಛವಾದ ರಾಜಕೀಯವನ್ನು ಮಾಡಲಿಕ್ಕೆ ಆಸ್ಪದ ಕೊಟ್ಟಿದ್ರು. ಯಾಕಂದರೆ ಒಂದು ಮೆಂಬರ್ ಸಹ ಸಮಸ್ಯೆ ಆದರೆ ಅಲ್ಲಿ ಅಧಿಕಾರಿಗಳಿಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಬೋರ್ಡಿಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಇಲ್ಲಿ ಯಾವುದೇ ಒಂದು ರಾಜಕೀಯ ಇಲ್ಲದೆ ಏನೂ ಇಲ್ಲದೆ ಇಲೆಕ್ಷನ್ ಆದ 3 ದಿನದಲ್ಲೇ ನಮ್ಮದು ಸ್ವಚ್ಛವಾದ ರಾಜಕೀಯ ಮಾಡ್ತಿತ್ತು. ಆದ್ದರಿಂದ ನನಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಿ. ಅದೇ ಥರ ಈಗ ನಮ್ಮ ಶಾಸಕರು ಎಲ್ಲ ವಿಷಯದಲ್ಲಿ ಸಪೋರ್ಟ್ ಮಾಡ್ತಾರೆ, ಸಂಸದರು ಮಾಡ್ತಾರೆ, ಊರಿನವರು ಮಾಡಿದ್ದೀರಾ, ಅಧಿಕಾರಿ ವರ್ಗದವರು ಮಾಡಿದ್ದಾರೆ. ನಿಮಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾ ಇನ್ನೂ ಸಹ ನಮಗೆ ಸಪೋರ್ಟ್ ಮಾಡಬೇಕು. ನಾನು ನಿಮ್ಮೊಂದಿಗೆ ಯಾವಾಗಲೂ ಇರ್ತೇನೆ.
ನನಗೆ ಒಂದು ಅತೀವ ಸಂತಸದ ದಿನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆ ಶಿರಿಯಾರ ಅಂತ ಅವ್ರು ಹೇಳುವಾಗ ಸಿಹಿಯಾದ ಊರು ಅಂತ ನನಗೆ ನನ್ನ ಮನಸ್ಸಿಗೆ ಬಂದಿದೆ. ಶಿರಿಯಾರ ಅಂತ ಹೇಳಿದ್ರೆ ಒಂದು ಸಿಹಿಯಾದ ಊರು ಎಂಬ ಕಲ್ಪನೆಯಿಂದ ನಾವಿಲ್ಲಿ ಮನೆ ಮಕ್ಕಳು ಇವತ್ತು ಇಡೀ ಶಿರಿಯಾರದ ಒಂದು ಗೃಹ ಪ್ರವೇಶ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಯಾವುದಾದ್ರೂ ಒಂದು ಊರಲ್ಲಿ ಶಾಲೆ ಕಟ್ಟಡಕ್ಕೆ ಅನುದಾನಗಳನ್ನು ಕೊಡುವುದು, ಊರವರು ಸಹಾಯ ಮಾಡುವುದು, ಊರಿನವರ ಎಲ್ಲ ಸೌಲಭ್ಯಗಳನ್ನು ಕೊಡುವುದು ನಾನು ಕಂಡಿದ್ದೇನೆ. ಆದರೆ ಗ್ರಾಮ ಪಂಚಾಯತ್ಗೆ ಇಡೀ ಊರವರು ಮನೆಯ ದ್ವಾರ ಬಾಗಿಲಿನಿಂದ ಹಿಡಿದು ಪ್ರತಿಯೊಂದನ್ನು ಊರವರು ಕೊಟ್ಟು ಸ್ವಲ್ಪ ಅನುದಾನ ಸರ್ಕಾರದಿಂದ ಬಂದಿದೆ, ನರೇಗಾ ಯೋಜನೆಯಲ್ಲಿ ಪಡ್ಕೊಂಡಿದ್ದಾರೆ ಅಂತ ಹೇಳಿದರೆ ಇದು ಖಂಡಿತವಾಗಿಯೂ ಇಡೀ ಪಂಚಾಯತ್ ವ್ಯವಸ್ಥೆಗೆ ಹೆಮ್ಮೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಹಾಗೂ ಶಿರಿಯಾರದ ಇಡೀ ಗ್ರಾಮಸ್ಥರನ್ನು, ಇಡೀ ಊರಿನ ಗ್ರಾಮಸ್ಥರಿಗೆ ನನ್ನ ವೈಯಕ್ತಿಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷೆಯಾಗಿ ನನಗೊಂದು ನಿಮ್ಮೊಟ್ಟಿಗೆ ಭಾಗವಹಿಸಲಿಕ್ಕೆ ಅವಕಾಶ ಸಿಕ್ಕಿತು. ಖಂಡಿತವಾಗಿಯೂ ಸರ್ಕಾರ ಕೊಟ್ಟ ಯೋಜನೆಗಳನ್ನು ಜನರು ಪಡ್ಕೊಳ್ಬೇಕು. ಸರ್ಕಾರದಿಂದ ಗ್ರಾಮ ಪಂಚಾಯತ್ ವ್ಯವಸ್ಥೆಗಳ ಬಗ್ಗೆ ಮಾತಾಡುವುದಾದರೆ ತ್ರಿಸ್ತರದ ಗ್ರಾಮ ಪಂಚಾಯತ್ಗಳಲ್ಲಿ ಅತ್ಯಂತ ಗಟ್ಟಿಯಾದ ವ್ಯವಸ್ಥೆ ಅಂತ ಹೇಳಿದ್ರೆ ಪಂಚಾಯತ್ ವ್ಯವಸ್ಥೆ. ನಾನು ಪಂಚಾಯತ್ ಮೆಂಬರ್ ಆಗಿ, ತಾಲೂಕ್ ಪಂಚಾಯತ್ ಮೆಂಬರ್ ಆಗಿ ಪಂಚಾಯತ್ ವ್ಯವಸ್ಥೆಯಲ್ಲಿ ಬಂದವಳು. ಖಂಡಿತವಾಗಿಯೂ ಜನರ ಪಂಚಾಯತ್ ವ್ಯವಸ್ಥೆಗಳಲ್ಲಿ ಜನರು ಅತಿ ಹತ್ತಿರದಿಂದ ನಾವು ಗ್ರಾಮಸ್ಥರನ್ನು ತಿಳಿಲಿಕ್ಕೆ ಸಾಧ್ಯ ಇದೆ. ನಾವು MLA, MP, taluk panchayat, ಜಿಲ್ಲಾ ಪಂಚಾಯತ್ಗಳಿಗಿಂತ ಗ್ರಾಮ ಪಂಚಾಯತ್ ಸದಸ್ಯರ ಹೊಣೆಗಾರಿಕೆ ಹೆಚ್ಚಿನದು ಮತ್ತು ಜನರನ್ನು ಅರ್ಥ ಮಾಡಿಕೊಂಡು ಜನರ ಎಲ್ಲ ಸಾಮಾಜಿಕ, ಆರ್ಥಿಕ ಸಬಲೀಕರಣಕ್ಕೆ ದುಡಿಯುವವರು ಗ್ರಾಮ ಪಂಚಾಯತ್ ಸದಸ್ಯರು. ಈ ನಿಟ್ಟಿನಲ್ಲಿ ಅತ್ಯಂತ ಸಮಾಜಮುಖಿಯಾಗಿ ಇಚ್ಛಾಶಕ್ತಿಯಿಂದ ಕೆಲಸ ಮಾಡಿದ ಸುಧೀಂದ್ರ ಶೆಟ್ಟಿ ಮತ್ತು ಇಡೀ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರುಗಳಿಗೆ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಮತ್ತು ಇಡೀ ಊರಿನ ಗ್ರಾಮಸ್ಥರಿಗೆ ನನ್ನ ವೈಯಕ್ತಿಕ ಕೃತಜ್ಞತೆಗಳು.
ಶಿರಿಯಾರ ಗ್ರಾಮ ಪಂಚಾಯತ್ನ ಕಟ್ಟಡ ನಿರ್ಮಾಣದ ಹಿಂದಿರುವ ಪರಿಶ್ರಮವನ್ನು ಅವಲೋಕಿಸುತ್ತಾ ಹೋದರೆ, ಪ್ರಸ್ತುತ ವೇದಿಕೆ ಇರುವ ಈ ಸ್ಥಳದಲ್ಲಿ 1980ನೇ ಇಸವಿಯಲ್ಲಿ ಪ್ರಾರಂಭಗೊಂಡ ಹಂಚಿನ ಮಾಡಿನ ಕಟ್ಟಡವಿತ್ತು. 1994ರಲ್ಲಿ ಪಂಚಾಯತ್ ರಾಜ್ ಕಾಯ್ದೆ ಜಾರಿಯಾದಾಗಿನಿಂದ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಸದಸ್ಯರಾಗಿ, ಅಧಿಕಾರಿಗಳಾಗಿ ಬಂದವರ ಕನಸು ಒಂದೇ ಆಗಿತ್ತು, ಗ್ರಾಮ ಪಂಚಾಯತ್ಗೆ ಒಂದು ಸುಸಜ್ಜಿತವಾದ ಕಟ್ಟಡ ನಿರ್ಮಾಣ ಮಾಡಬೇಕು ಎನ್ನುವುದು. ಯಾರ್ಯಾರ ಕಾಲದಲ್ಲಿ ಏನೇನು ಆಗಬೇಕು ಎನ್ನುವುದು ಒಂದು ವಾದವಾದರೆ, ಇಚ್ಛಾಶಕ್ತಿ ಇದ್ದಿದ್ದರೆ ಯಾವಾಗಲೂ ಕಟ್ಟಡ ಆಗಬೇಕಿತ್ತು ಎನ್ನುವುದು ಒಂದು ವಾದ. ಇವೆರಡರ ಸಮ್ಮಿಲನವೇ ಈಗ ಕೂಡಿ ಬಂದಿದೆ ಈ ನೂತನ ಕಟ್ಟಡದ ಉದ್ಘಾಟನಾ ಸಮಯ. ಈ ಕಟ್ಟಡ ಇರುವ ಜಾಗದ ಪಹಣಿ ಪತ್ರಕ್ಕಾಗಿ ಹೋರಾಟ ಒಬ್ಬರದ್ದಾಗಿದ್ದರೆ, ಕಟ್ಟಡದ ನಿರ್ಮಾಣಕ್ಕೆ ಶಿಲಾನ್ಯಾಸವನ್ನು ನೆರವೇರಿಸಿದವರು ಇನ್ನೊಬ್ಬರು. ನಾನು ಈ ಗ್ರಾಮ ಪಂಚಾಯತ್ನ ಪ್ರಭಾರ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ 2023ನೇ ಇಸವಿಯಲ್ಲಿ ಈ ಗ್ರಾಮ ಪಂಚಾಯತ್ಗೆ ಬಂದಾಗ ಒಂದು ಹಂಚಿನ ಮಾಡಿನಲ್ಲಿ ಗ್ರಾಮ ಪಂಚಾಯತ್ ಕಾರ್ಯನಿರ್ವಹಿಸುತ್ತಿತ್ತು. ಮಾನ್ಯ ಅಧ್ಯಕ್ಷರಲ್ಲಿ ಒಂದು ನೂತನ ಕಟ್ಟಡ ರಚನೆ ಮಾಡುವ ಬಗ್ಗೆ ಮಾತಾಡಿದಾಗ ನೂತನ ಕಟ್ಟಡ ರಚನೆಗೆ ಈಗಾಗಲೇ ಶಿಲಾನ್ಯಾಸ ಆಗಿದೆ, ನೀವೇನು ಮಾಡುತ್ತೀರೋ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ ಎಂದರು. ನನಗೆ ಇದೇ ಬೇಕಾಗಿತ್ತು. ಆವತ್ತೇ ನೂತನ ಕಟ್ಟಡ ರಚನೆ ಮಾಡಬೇಕೆಂಬ ದೃಢ ಸಂಕಲ್ಪ ಮಾಡಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ 20 ಲಕ್ಷ, ರಾಷ್ಟ್ರೀಯ ಗ್ರಾಮ ಸ್ವರಾಜ್ ಯೋಜನೆಯಡಿ 10 ಲಕ್ಷ, ಒಟ್ಟು 30 ಲಕ್ಷ ಮೊತ್ತದಲ್ಲಿ 55 ಅಡಿ ಉದ್ದ, 35 ಅಡಿ ಅಗಲದ ತಳಪಾಯ, ಪಿಲ್ಲರ್ ಮತ್ತು ಸ್ಲ್ಯಾಬ್ಗೆ ಸೀಮಿತಗೊಳಿಸಿ ಇ ಟೆಂಡರ್ ಮೂಲಕ ಕಾಮಗಾರಿಯನ್ನು ಪ್ರಾರಂಭಿಸಿ ಮಾನ್ಯ ಸಂಸದರು ವಿವಿಧ ಕಂಪನಿಗಳ CS ಅನುದಾನವನ್ನು ನಂಬಿ ಕಟ್ಟಡವನ್ನು ಪೂರ್ಣಗೊಳಿಸಲಾಗಿದೆ. ಮಾನ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಲ್ಲಿ ನಿಮ್ಮ ತಂದೆ ಹೆಸರಿನಲ್ಲಿ ದ್ವಾರ ಬಾಗಿಲು ಮಾಡೋಣ ಎಂದಾಗ ಯಾವ ಗಳಿಗೆಯಲ್ಲಿ ಕೇಳಿದೆನೋ ಒಂದೇ ಮಾತಿನಲ್ಲಿ ಸೈ ಎಂದು ಒಪ್ಪಿಗೆಯನ್ನು ಸೂಚಿಸಿದರು. ದ್ವಾರಬಾಗಿಲು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀ ಸುಧೀಂದ್ರ ಶೆಟ್ಟಿ ಅವರ ತಂದೆ ಶ್ರೀ ಜಯರಾಮ್ ಶೆಟ್ಟಿ ಹೆಬ್ಬಾರಬೆಟ್ಟು ಶಿರಿಯಾರ ಮೇಲ್ಮನೆ ಇವರ ಸ್ಮರಣೀಯ ಕೊಡುಗೆ.